Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇವತ್ತು ನಮ್ಮೂರಲ್ಲಿ ಅಂದ್ರೆ ಪಕ್ಕದೂರಲ್ಲಿ ಅವ್ರ ದೇವ್ರನ್ನ ತೆಗ್ದಿದ್ರು. ಅಂದ್ರೆ ತಿರುಪತಿ ತಿಮ್ಮಪ್ಪ ಅಂದ್ರೆ ತಿಮ್ಮಪ್ಪ ಹೇಳ್ತೀವಲ್ಲ, ಮೂಡ್ಲಗಿರಿ ತಿಮ್ಮಪ್ಪ ಅದೊಂದು, ಮತ್ತೆ ಎಲ್ಲಮ್ಮ ಏನು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಕೂಡ ಸ್ವಲ್ಪ ಚಿಕ್ಕದಾಗಿ ವಿಡಿಯೋ ಕೂಡ ಮಾಡ್ಕೊಂಡೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ರು. ಹಾಗೆ ನಂಗೆ ಸ್ವಲ್ಪ ತಿಮ್ಮಪ್ಪ ಅಂದ್ರೆ ಬಾಲಾಜಿ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ಸ್ವಲ್ಪ ದೇವರಂದ್ರೆ ಇಷ್ಟನೇ. ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ದೆ. ಹಾಗೆ ಅಂದ್ರೆ ಸಾಂಗ್ ಕೂಡ ಹಾಕಿದ್ರು. ಅದಕ್ಕೆ ಸ್ವಾಮಿಯವರು ಅಂದ್ರೆ ಅಯ್ಯಪ್ಪ ಮಾಲೆ ಹಾಕಿದ್ರಲ್ಲ, ಅವರೆಲ್ಲಾನು ಡ್ಯಾನ್ಸ್ ಮಾಡ್ತಾ ಇದ್ರು ಮುಂದೆ. ಹಾಗೆ ಹಿಂದೆ ಈ ತರ ರಥದಲ್ಲಿ ದೇವ್ರನ್ನ ಕೂಡ ಕರ್ಕೊಂಡ್ ಬರ್ತಾ ಇದ್ರು. ನಮ್ಮೂರಲ್ಲಿ ಎಲ್ಲರೂ ಕೂಡ ಬಂದು ಈ ತರ ರೋಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ನೋಡಿ, ತುಂಬಾ ಚೆನ್ನಾಗಿ ದೇವ್ರು ಕೂಡ ಕಾಣಿಸ್ತಾ ಇದ್ರು. ಅಂದ್ರೆ ತಿಮ್ಮಪ್ಪ ಅಂದ್ರೆ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ. ಹಾಗೆ ನನ್ಗೂ ಕೂಡ ತಿಮ್ಮಪ್ಪ ಅಂದ್ರೆ ಬಾಲಾಜಿ ವೆಂಕಟೇಶ್ವರ ಸ್ವಾಮಿ ಹಲವಾರು ಹೆಸರುಗಳಿದೆ. ಹಾಗಾಗಿ ಈ ದೇವರಂದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ಅವರು ಕೂಡ ವಿಡಿಯೋನ ಮಾಡ್ಕೊಡ್ತಾ ಇದ್ರು. ಆದ್ರೆ ನಾನೇನು ಅವ್ರ ಹತ್ರ ಹೋಗಿ ಕೇಳಲಿಲ್ಲ, ನಾನೇ ವಿಡಿಯೋ ಮಾಡ್ಕೊಂಡೆ. ನೋಡಿ, ಇದು ಈ ತರ ಅಂದ್ರೆ ಸ್ವಲ್ಪ ದೂರದಿಂದ ಆ ತರ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಹತ್ರದಿಂದ ಅಂದ್ರೆ ಸ್ವಲ್ಪ ಹೆಣ್ಮಕ್ಳೆಲ್ಲ ದೂರನೇ ಇದ್ರು. ಅಂದ್ರೆ ಮಾಲೆ ಹಾಕಿದ್ರಲ್ಲ ಸ್ವಾಮಿದಿರು, ಹಾಗಾಗಿ ಹತ್ರ ಯಾರು ಹೋಗಕ್ಕಾಗ್ಲಿಲ್ಲ. ಹಾಗಾಗಿ ಗಂಡ್ಮಕ್ಳೇ ಜಾಸ್ತಿ ಇದ್ರಲ್ಲ, ಹಾಗಾಗಿ ನಾನು ಕೂಡ ಮುಂದ್ಗಡೆ ಹೋಗ್ಲೇ ಇಲ್ಲ, ಹಿಂದ್ಗಡೆನೆ ನಿಂತ್ಕೊಂಡು ನೋಡ್ಕೊಂತಾ ಇದ್ದೆ, ನೋಡ್ತಾ ಇದ್ದೆ. ಅಂದ್ರೆ ಹಳ್ಳಿಗಳಲ್ಲಿ ಈ ತರ ಫಂಕ್ಷನ್ಗಳು ಮಾಡ್ತಾ ಇದ್ರೆ ಎಷ್ಟು ಖುಷಿ ಅಂದ್ರೆ, ಬೇರೆ ಯಾವುದೇ ಹಳ್ಳಿ ಆಗ್ಲಿ, ಆದ್ರೆ ಅದರಲ್ಲಿ ನಮ್ಮೂರು ಕೂಡ ಈ ತರ ದೇವ್ರನ್ನೆಲ್ಲ ಕರ್ಕೊಂಡ್ ಬರ್ತಾರಲ್ಲ, ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ನೋಡಿ, ಈ ತರ ರಥ ಎಲ್ಲ ಕರ್ಕೊಂಡ್ಬಂದು ಇದ್ ಮಾಡ್ತಾ ಇದ್ರು. ಹಾಗೆ ಬೀದಿಲೆಲ್ಲ ಫುಲ್ ಜನ ಅಂದ್ರೆ ಜನ, ಮೂರ್ನಾಲ್ಕು ಹಳ್ಳಿಯವರು ಅಂದ್ರೆ ಅಕ್ಕಪಕ್ಕ ಎರಡು ಎಲ್ಲರೂ ಕೂಡ ಸೇರ್ಕೊಂಡ್ಬಿಟ್ಟಿದ್ರು. ತುಂಬಾ ಒಂಥರ ಜಾತ್ರೆ ತರ ಫೀಲ್ ಆಯ್ತು ನನ್ಗಂತೂ, ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಾಮಿಗಳು ಕೂಡ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಅವರು ಕೂಡ ಇದ್ ಮಾಡ್ತಾ ಇದ್ರು. ನೋಡಿ, ನಾನು ಸ್ವಲ್ಪ ಝೂಮ್ ಆಗಿ ತೆಗ್ದಿದ್ದೀನಿ. ತುಂಬಾ ಚೆನ್ನಾಗಿ
ಅಲಂಕಾರ ಕೂಡ ಮಾಡಿದ್ರು ದೇವರಿಗೆ. ಹಾಗೆ ನೋಡಿ, ಇವಾಗ ರಥ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ನಮ್ಮ ಹಳ್ಳಿಲಿ ಮೂರ್ನಾಲ್ಕು ಹಳ್ಳಿ ಇದೆಯಲ್ಲ, ಹಾಗಾಗಿ ಹಳ್ಳಿ ಹಳ್ಳಿಗೆ
ಈ ತರ ರಥನ ಕರ್ಕೊಂಡೋಗಿ ಈ ತರ ಮಾಡ್ತಾ ಇದ್ದಾರೆ. ಅದೇ ಟೈಮ್ಗೆ ಕರೆಂಟ್ ಹೋಗ್ಬಿಡ್ತು. ಅವ್ರದ್ದು ಹೆಂಗೋ ಇದಿತ್ತು ಅಂತ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡ್ರು. ಕರೆಂಟ್ ಹೋಗೋ ಟೈಮಲ್ಲಿ ಈ ತರ ಇದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಆದ್ರೆ ಅವ್ರ ಹತ್ರ ಕರೆಂಟ್ ಇದ್ದಿತ್ತಲ್ಲ UPS, ಅವರು ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋದ್ರು. ಅಷ್ಟರಲ್ಲಿ ಇದು 2 ಡೇಸ್ 3 ಡೇಸ್ ಲಾಗ್ ಆಗಿರುತ್ತೆ. ಇವಾಗ ಇವಾಗ ಲಾಗ್ ಮಾಡೋಕ್ಕೂ ಕೂಡ ಬೇಜಾರಾಗ್ಬಿಟ್ಟಿದೆ ನನಗೆ. ಅಂದ್ರೆ ಎಷ್ಟೇ ಲಾಗ್ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟರು ಕೂಡ ಒಂದೊಂದು ಟೈಮ್ ವಿಡಿಯೋ ಯಾರೂ ನೋಡಿರಲ್ಲ. ಹಾಗಾಗಿ ಬೇಜಾರಾಗ್ಬಿಟ್ಟು ನಂಗೆ ಲಾಗ್ ಮಾಡೋಕ್ಕೆ ಇಷ್ಟ ಆಗಲ್ಲ ಒಂದೊಂದು ಟೈಮು. ಹಾಗೆ ಇವಾಗ ತೋಟಕ್ಕೆ ಬಂದಿದ್ವು. ನೀವು ಕೂಡ ಪ್ರೋತ್ಸಾಹ ಮಾಡಿ ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ಡೈಲಿ ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಆಗುತ್ತೆ. ಹಾಗೆ ನನಗೂ ಕೂಡ ಸಪೋರ್ಟ್ ಸಿಗೋ ಹಾಗಿರುತ್ತೆ. ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವಾಗ ತೋಟಕ್ಕೆ ಬಂದು ನಾನು, ಲಸು, ನಮ್ಮ ಮನೆಯವರು ಅಂದ್ರೆ ಮೇವು ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ವು. ಹಾಗೆ ತೋಟಕ್ಕೆ ಇವತ್ತು ನೀರು ನಮ್ದೇನೆ.
ಅಂದ್ರೆ ತೋಟಕ್ಕೆ ಒಂದೊಂದ್ ಕಡೆ, ಅಂದ್ರೆ ನಮ್ಮೂರ್ ಸುತ್ತಮುತ್ತ ಒಂದೊಂದ್ ದಿವಸ ಕಟ್ಟೋದು ತೋಟಕ್ಕೆ ನೀರು ಅಂತ ಇರುತ್ತಲ್ಲ, ಹಾಗಾಗಿ ಇವತ್ತು ನಮ್ದಿತ್ತು ತೋಟಕ್ಕೆ ನೀರ್ ಕಟ್ಟೋದು. ಹಾಗಾಗಿ ಡ್ರಿಪ್ ಮಾಡ್ಸಿದ್ವಲ್ಲ, ಅದು ಒಂದ್ ಕಡೆ ಇದ್ದಾಗ ಹೋಗ್ತಾ ಇರುತ್ತೆ. ಹಾಗಾಗಿ ಪೈಪ್ಗಳು ಒಂದೊಂದ್ಸತಿ ಬ್ಲಾಕ್ ಆಗ್ಬಿಟ್ಟಿರುತ್ತೆ, ಮಣ್ಣೆಲ್ಲ ಸೇರ್ಕೊಂಡ್ಬಿಟ್ಟು. ಹಾಗಾಗಿ ಅವಾಗವಾಗ ಚೆಕ್ ಮಾಡ್ಬೇಕಾಗುತ್ತೆ ಅಂತ ಬಂದಿದ್ದು. ಹಾಗೆ ನಮ್ಮ ಮನೆಯವರು ಕೂಡ ಇವಾಗ ಮೇವೆಲ್ಲ ಕಿತ್ಕೊಂಡು ಹಾಗೆ ಡ್ರಿಪ್ಪಿಗೆ ನೀರು ಹೋಗ್ತಿದ್ಯಾ ಅಂತ ಎಲ್ಲ ಚೆಕ್ ಮಾಡ್ಕೊಂಡು ಇವಾಗ ಮತ್ತೆ ಊರ್ ಕಡೆ ಹೋಗ್ತಾ ಇದೀವಿ. ಅಂದ್ರೆ ಮೇವು ಕಿತ್ಕೊಂಡ್ ಬಂದ್ರಲ್ಲ ನಮ್ಮ ಮನೆಯವರು, ಅಲ್ಲ ಕೂರ್ಸ್ಕೊಳಕ್ ಆಗುತ್ತೋ ಇಲ್ವೋ ಅಂತ ಅದನ್ನ ಹೇಳ್ತಾ ಇದ್ರು. ಹಾಗಾಗಿ ನಾವು ಒಂದ್ ಸ್ವಲ್ಪ ನಡ್ಕೊಂಡ್ ಬರ್ತೀವಿ ನಡೀರಿ ಅಂತ ಅಂದ್ವು. ಅಷ್ಟರಲ್ಲಿ ಇಲ್ಲ ಆಗುತ್ತೆ ಬನ್ನಿ ಅಂತ ಕರ್ಕೊಂಡ್ ಬಂದ್ರು. ಹಾಗೆ ಅಲ್ಲಿಂದ ಬಂದು ಇವತ್ತು ಅಂಗಡಿಗೆ ಸ್ವಲ್ಪ ಸಾಮಾನ್ ಬೇಕಾಗಿತ್ತು, ತುಂಬಾ ರೇಷನ್ ಖಾಲಿ ಆಗಿತ್ತು ಆಲ್ರೆಡಿ. ಹಾಗಾಗಿ ಅಂಗಡಿ ರೇಷನ್ ತರೋಣ ಅಂತ ಇವತ್ತು ಬಂದಿದ್ವಿ. ಹಾಗಾಗಿ ಒಳಗಡೆ ಅವ್ರು ಫುಲ್ ರಶ್ ಇದ್ರು, ತುಂಬಾ ಜನ ಇದ್ರಲ್ಲ, ಹಾಗಾಗಿ ಅವ್ರು ಕೂಡ ಸ್ವಲ್ಪ ಇದ್ ಮಾಡ್ತಾ ಇದ್ರು ಲೇಟು. ನಮಗ್ ಸ್ವಲ್ಪ ಅರ್ಜೆಂಟ್ ಆಗ್ಬಿಟ್ಟಿತ್ತು. ಅಂದ್ರೆ ಆಲ್ರೆಡಿ ಟೈಮ್ ಬಂದು 4 ಗಂಟೆ 4:30 ಆಗ್ಬಿಟ್ಟಿತ್ತು. ನಾವು ಸಾಯಂಕಾಲನೇ ಬಂದಿದ್ದಲ್ಲ, ಹಾಗಾಗಿ ನಮ್ಮ ಮನೆಯವರೇ ಹೋಗಿ ಒಳಗಡೆ ಎಲ್ಲ ಅವರೇ ತೆಗ್ದಿಟ್ಕೊಂತ ಇದ್ದಾರೆ ಅಂಗಡಿಗೆ ಏನೇನ್ ಬೇಕು ಅಂತ. ಅಂದ್ರೆ ಈ ತರ ಬಂದ್ ತಗೋಬಹುದು ಯಾರಾದ್ರೂ. ರೆಗ್ಯುಲರ್ ಆಗಿ ನಾವು ಈ ಅಂಗಡಿಲಿ ತಗೊಂತಾ ಇರ್ತೀವಲ್ಲ ಅಂಗಡಿ ರೇಷನ್, ಹಾಗಾಗಿ ಅವರು ಕೂಡ ಏನ್ ಮಾಡಲ್ಲ, ನಮಗೆ ಏನ್ ಬೇಕೋ ಅದನ್ನೆಲ್ಲ ತಗೋಬಹುದು. ನಮ್ಮ ಮನೆಯವರೆಲ್ಲ ಅಂಗಡಿಗೆ ಏನೇನ್ ಬೇಕೋ ಅದನ್ನೆಲ್ಲ ತೆಗ್ದಿಟ್ಕೊಂತ ಇದ್ರು. ಹಾಗೆ ನಾನು ಸ್ವಲ್ಪ ಕೂಡ ತೆಗ್ದಿಟ್ಕೊಂಡೆ, ಹಾಗೆ ವಿಡಿಯೋ ಕೂಡ ಮಾಡ್ಕೊಂತ ಇದ್ದೆ. ನಮ್ಮ ಅಂಗಡಿ ಸ್ಟಾರ್ಟ್ ಮಾಡಿ 6 ವರ್ಷ ಆಗ್ತಾ ಬಂತು. ಅಂದ್ರೆ ಸೋನಿ ಇನ್ನು ಚಿಕ್ಕವಳಿದ್ರು ಅವಾಗ ಸ್ಟಾರ್ಟ್ ಮಾಡಿದ್ ನಾವು. ಸೋನಿ ಒಂದ್ 9 ತಿಂಗಳು ಮಗು ಇತ್ತೇನೋ ಆವಾಗ ಸ್ಟಾರ್ಟ್ ಮಾಡಿದ್ದು. ಕೋಳಿ ಅಂಗಡಿ ಮತ್ತೆ ಎರಡು ಅಂಗಡಿ ಒಂದೇ ಸತಿ ಸ್ಟಾರ್ಟ್ ಮಾಡಿದ್ದು. ಅವತ್ತಿಂದ ಅಂದ್ರೆ ಈ ಅಂಗಡಿ ಅವಾಗ ಓಪನ್ ಆಗಿರಲಿಲ್ಲ. ಇವಾಗ ಇದು ಅಂಗಡಿ ಓಪನ್ ಆಗಿ ಒಂದು 3-4 ಇಯರ್ ಆಗಿರ್ಬೋದು ಅಷ್ಟೇ. ಅವಾಗ್ಲಿಂದ ಬಂದು ಇಲ್ಲೇ ತಗೊಂತಾ ಇದೀವಿ, ಪರವಾಗಿಲ್ಲ ಡಿಸ್ಕೌಂಟ್ ಅಲ್ಲಿ ಹಾಕೊಡ್ತಾರೆ. ಹಾಗೆ ನಮ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಮನೆಯಿಂದಾನೇ ಚೀಟಿ ಬರ್ಕೊಂಡ್ ಬಂದ್ಬಿಟ್ಟಿದ್ವು, ಅಂಗಡಿಲಿ ಏನೇನಿಲ್ಲ ಅಂತ. ಜಾಸ್ತಿ ಏನ್ ಅಂಗಡಿಗೆ ನಾವು ಜಾಸ್ತಿ ಹಾಕಕ್ ಹೋಗಲ್ಲ. ಅಂದ್ರೆ ನಮ್ಗೆ ಅಂಗಡಿಲಿ, ಅಂದ್ರೆ ಊರಲ್ಲಿ ಅಂಗಡಿಗಳು ಸುಮಾರಿದೆ, ಒಂದ್ 4ರಿಂದ 5 ಅಂಗಡಿ ಇದೆ. ಹಾಗಾಗಿ ಅಂಗಡಿಗೆ ಜಾಸ್ತಿ ಬಂಡವಾಳ ಹಾಕಕ್ ಹೋಗಲ್ಲ ನಾವು. ಅಂದ್ರೆ ಕೋಳಿಗಷ್ಟೇ ನಾವು ಜಾಸ್ತಿ ಬಂಡವಾಳ ಹಾಕೋದು. ಯಾಕಂದ್ರೆ ಕೋಳಿ ಅಂಗಡಿ ಅಂದ್ರೆ ಊರಲ್ಲೂ ಕೂಡ 4-5 ಅಂಗಡಿ ಇದೆ ಕೋಳಿ ಅಂಗಡಿ. ಆದ್ರೂ ಕೂಡ ಕೋಳಿಗೆ ಏನಕ್ಕೆ ಅಂದ್ರೆ ಅದ್ರಲ್ಲಿ ಸ್ವಲ್ಪ ನಮಗೆ ಹೇಳ್ತಾರಲ್ಲ, ಹಾಗಾಗಿ ಕೋಳಿ ಅಂಗಡಿಗೆ ಜಾಸ್ತಿ ನಾವು ಬಂಡವಾಳ ಹಾಕೋದು. ಸುಮಾರಾಗಿ ಹಾಕೊಂತೀವಿ ಲೈಟಾಗಿ ಅಂಗಡಿಗೆ ಏನೇನ್ ಬೇಕೋ ಅದು. ಹಾಗಾಗಿ ನೋಡಿ ಇವಾಗ ಬಿಸ್ಕೆಟು ತಗೊಂತಾ ಇದ್ದಾರೆ ನಮ್ಮ ಮನೆಯವರು. ಬಿಸ್ಕೆಟ್ ತಗೊಂತಾನೆ ಹೇಳ್ತಾ ಇದ್ರು, ಇವ್ರಿಗೆ ಬೇಕು 4-5 ಪ್ಯಾಕು. ಅಂದ್ರೆ ಡೈಲಿ ಬೆಳಗ್ಗೆ ನಮ್ಮ ಮಕ್ಕಳೇ ಖಾಲಿ ಮಾಡ್ತಾರೆ, ಇಬ್ರು ಕೂಡ ಒಂದೊಂದು ಪ್ಯಾಕ್ ಎತ್ಕೊಂಡ್ ಬಂದ್ಬಿಡ್ತಾರೆ. ಹಾಗಾಗಿ ಇವ್ರಿಗೆ 4 ಇದ್ರೆ 5 ಪ್ಯಾಕ್ ಬೇಕು ಅಂತ ಎಕ್ಸ್ಟ್ರಾ ಅವ್ರಿಗೋಸ್ಕರ ಅಂತಾನೆ ತಗೊಂತಾ ಇದ್ದಾರೆ. ತಿನ್ಬೇಡಿ ಅಂದಿದ್ದೆ ಜಾಸ್ತಿ ತಿಂತಾರೆ ಮಕ್ಕಳು, ಏನ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಅರ್ಥ ಆಗೋ ತನಕ ನಾವ್ ಎಷ್ಟೇ ಹೇಳಿದ್ರು ಕೂಡ ಅವ್ರು ಕಲಿಯಲ್ಲ. ಹಾಗೆ ನಮ್ಮ ಮನೆಯವರು ಏನೇನ್ ಬೇಕು ನೀನು ತಗೋ, ಬೇಗ ಲೇಟ್ ಆಗುತ್ತೆ ಅಂತಿದ್ರು. ನಾನ್ ಬರೀ ವಿಡಿಯೋ ಮಾಡ್ಕೊಳ್ಳೋದೇ ಆಯ್ತು ಆ ಕಡೆಯಿಂದ ಈ ಕಡೆ. ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟೆಷ್ಟು ರೇಟಿಗೆ ಎಷ್ಟೆಷ್ಟು ತಗೊಂಡ್ರೆ ಎಷ್ಟೆಷ್ಟು ನಮಗೆ ಉಳಿಯುತ್ತೆ ಅಂತ. ಆದ್ರೆ ನಾನ್ ಸುಮ್ನೆ ಎಲ್ಲ ತೆಗ್ದಿಕ್ಬಿಟ್ರೆ ಮತ್ತೆ ದೊಡ್ಡದು ಚಿಕ್ಕದು ರೇಟ್ ಗೊತ್ತಾಗಲ್ಲ ಅಂತ ನಾನ್ ಸುಮ್ನಾದೆ. ಅಂದ್ರೆ ನಾನು ಸ್ವಲ್ಪ ಚಪಾತಿ ಹಿಟ್ಟು ಅದು ಇದೆಲ್ಲ ತೆಗ್ದಿಕ್ ಬಂದಿದ್ದೆ. ಆದ್ರೆ ನಮ್ಮ ಮನೆಯವರು.
ಸ್ವಲ್ಪ ಈ ಥರ ಬಿಸ್ಕೆಟು ಶಾಂಪುಗಳಲ್ಲಿ ಅಷ್ಟೊಂದೇನು ಲಾಭ ಸಿಗಲ್ವಲ್ಲ, ಹಾಗಾಗಿ ನಮ್ಮ ಮನೆಯವರೇ ತೆಗ್ದಿಟ್ಕೊಳ್ಳಿ ಅಂತ ನಾನು ಇದಾದೆ ನೋಡಿ ಇಷ್ಟು ತೆಗ್ದಿಕ್ಕಿದ್ದೀವಿ. ಜಾಸ್ತಿ ಗುಟ್ಕಾ ಐಟಮ್ಸೇ ಹೋಗೋದು ಅಂಗಡಿಗಳಲ್ಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಗುಟ್ಕಾ ಐಟಮ್ಸ್ನೇ ತೊಗೊಂಡಿದ್ದೀವಿ. ಅಂದರೆ ಇವಾಗೆಲ್ಲ ಜಾಸ್ತಿ ಅದಕ್ಕೆ ಬೇಡಿಕೆಗಳು, ಹಾಗಾಗಿ ಸ್ವಲ್ಪ ಜಾಸ್ತಿ ಅದನ್ನೇ ತೆಗ್ದಿಟ್ಕೊಂಡು ಫಸ್ಟ್ ಬಂದ ತಕ್ಷಣ ಅದನ್ನೇ ತೊಗೊಂಡಿದ್ದೀವಿ. ಅಂಗಡಿಲೂ ಸ್ವಲ್ಪ ಇತ್ತು, ಸ್ವಲ್ಪ ಇರೋದು ಮತ್ತೆ ತೊಗೊಂಡಿದ್ದೀವಿ. ಹಾಗಾಗೆಲ್ಲ ಮತ್ತೆ ಹುಳಿಯಾರಿಗೆ ಬರ್ತಾ ಇರ್ತೀವಿ, ತೊಗೊಂಡು ಹೋಗ್ತಾ ಇರ್ತೀವಿ. ಆದರೂ ಕೂಡ ಬೇಗ ಖಾಲಿ ಆಗಿಬಿಡುತ್ತೆ ಈ ಗುಟ್ಕಾ ಐಟಮ್ಸು. ಹಾಗಾಗಿ ಹತ್ತತ್ತೆ ಎಲ್ಲ ಹತ್ತತ್ತು ತೊಗೊಂಡಿದ್ದಾರೆ. ಅದನ್ನೆಲ್ಲ ಇವಾಗ ಪ್ಯಾಕ್ ಮಾಡಿಸ್ಬೇಕು. ಹಾಗೆ ನಮ್ಮ ಮಕ್ಕಳು ಕೂಡ ಇನ್ನೂ ಅದರಲ್ಲೇ ಇದ್ರು ಆಟೋದಲ್ಲಿ, ಅಂದರೆ ಆಟೋ ಮಾಡ್ಕೊಂಬಂದಿದ್ದೀವಿ ಇವತ್ತು. ಹಾಗಾಗಿ ಅವ್ರಿಗೆ ಡೈರಿ ಮಿಲ್ಕ್ ಕೊಡು ಅಂತ ಆಟೋದಿಂದನೇ ಕಿರಿಸ್ತಾ ಇದ್ರು. ಹಾಗಾಗಿ 2 ಡೈರಿ ಮಿಲ್ಕ್ ತೊಗೊಂಡೋಗಿ ಕೊಟ್ಟು ಬಂದು ಬಿಡೋಣ ಅಂತ ಹೋಗಿ ಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ಎಲ್ಲ ಕೂಡ ಸಾಮಾನು ತೊಗೊಂಡು ಬಿಲ್ಲೆಲ್ಲ ಹಾಕಿಸ್ಕೊಂಬಂದರು. 12,000 12,500 ಏನೋ ಆಯ್ತು ಅಂತ ಹೇಳ್ತಾ ಇದ್ರು. ಅಂದರೆ ಅವಾಗವಾಗ ಹಾಕಿದ್ರು ಕೂಡ ಇಷ್ಟೊಂದು ಇದಾಗ್ತಾ ಇರುತ್ತೆ. ಅಂದರೆ ಜಾಸ್ತಿ ನಾನ್ ವೆಜ್ ಮಾಡ್ತೀವಲ್ಲ, ಚಿಕನ್ ಫ್ರೈ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರು ಅದೇ ಜಾಸ್ತಿ ಸೇಲ್ ಆಗೋದಲ್ಲ. ಹಾಗಾಗಿ ಅವಾಗವಾಗ ಹಾಕ್ತಾನೆ ಇರ್ತೀವಿ. ಚಪಾತಿ ಹಿಟ್ಟು ಅದು ಎಣ್ಣೆ ಅಂತೂ ನಮಗೆ ಬೇಕಾಗಿರುತ್ತೆ. ಈ ಥರ ಅಂಗಡಿಗೆ ಸಾಮಾನು ತಂದರೆ ನಾವು ಹೊರಗಡೆಯಿಂದ ಸಾಮಾನು ತರೋದು ಸ್ವಲ್ಪ ಕಮ್ಮಿನೇ. ಅಂದರೆ ಇಲ್ಲಾಂದರೆ ಬೇರೆ ಅಂಗಡಿಗೆ ಹೋಗ್ತೀವಿ, ಹೋಗಲ್ಲ ಅಂತಲ್ಲ. ಆದರೆ ನಮ್ಮ ಅಂಗಡಿಲೇ ಸಾಮಾನಿದ್ರೆ, ಅಂದರೆ ರೇಷನ್ ಇದ್ದರೆ ಅಂಗಡಿನೇ ತೆಗೆದ್ಕೊಂಡು ಬಂದುಬಿಡ್ತೀವಿ. ಅಂದರೆ ಬೇರೆ ಏನಾರ ಬೇಳೆಗಳು ಅದೆಲ್ಲ ಇಲ್ಲ ಅಂದರೆ ಇವಾಗ ತೊಗೊಂಡಿದ್ದೀನಿ ಬೇಳೆ ಮತ್ತು ಧನಿಯಾ ಖಾರದ ಪುಡಿ ಹಾಕ್ಸೋಕ್ಕೆ, ಧನಿಯಾ ಪುಡಿಗೆ ಹಾಕ್ಸೋಕ್ಕೆ ಏನೆಲ್ಲ ಮಸಾಲೆ ಬೇಕು ಅದನ್ನೆಲ್ಲ ಇವಾಗೇ ತೆಗ್ದು ಇಟ್ಕೊಂಡು ಬಿಟ್ಟಿದ್ದೀನಿ ನಾನು. ಅಂದರೆ ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ಅವಾಗ ತೆಗ್ಸಿದ್ ನಾವು, ಇವಾಗ ಮತ್ತೆ ತೆಗಿಸ್ತಾ ಇದ್ದೀವಿ. ಅಂದರೆ ಸ್ವಲ್ಪ ದಿವಸ ಬಂತದು. ಅಂದರೆ 8 kg ಅಷ್ಟು ಧನಿಯಾ ಮಿಲ್ ಮಾಡಿಸಿದ್ವಲ್ಲ, ಹಾಗಾಗಿ ಸ್ವಲ್ಪ ಉಳಿತಾಯ ಆಗಿತ್ತು. ಹಾಗೆ ನೋಡಿ ಇಷ್ಟು ಸಾಮಾನುಗಳೆಲ್ಲ ತೆಗೆದು ಇವಾಗ ಮತ್ತೆ ನಮ್ಮ ಮನೆಯವರು ಅಂಗಡಿಗೆ ಸ್ವಲ್ಪ ಎಲೆ ಅಡಿಕೆ ತೊಗೋಬೇಕು ಅಂತ ಅಲ್ಲಿ ನಿಂತ್ಕೊಂಡಿದ್ರು. ನಾನು ಕೂಡ ತರಕಾರಿ ಎಲ್ಲ ತೊಗೊಂಬಂದು ಇವಾಗ ಕುತ್ಕೊಂಡೆ ಸ್ವಲ್ಪ. ಅಂದರೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಕೈ ಕಾಲೆಲ್ಲ ಸುಸ್ತಾಗೋ ಥರ ಆಗ್ಬಿಡುತ್ತೆ. ಹಾಗಾಗಿ ಬಂದು ನಾನು ಕುತ್ಕೊಂಡ್ಬಿಟ್ಟೆ. ಅವರು ಎಲೆ ಅಡಿಕೆ ಎಲ್ಲ ತೊಗೊತಾ ಇದ್ರು ಅಂಗಡಿಗೆ. ಆಮೇಲೆ ನಾವು ಕೂಡ ಬರೋಷ್ಟ್ರಲ್ಲಿ ಟೈಮ್ ಆಗೇ ಬಿಡ್ತು, ಸಾಯಂಕಾಲ ಆಗ್ತಾ ಇತ್ತು. ಹಾಗಾಗಿ ಅಲ್ಲೇ ನಿಂತ್ಕೊಂಡಿದ್ವು. ಹಾಗೆ ಮಕ್ಕಳಿಗೆಲ್ಲ ಸ್ವಲ್ಪ ಪಾನಿಪುರಿ ಅದನ್ನೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸಿ ಮತ್ತೆ ನಾವು ಅಂದರೆ ಮೇಕೆ ಶೆಡ್ಡಿಗಿದೆಯಲ್ಲ ಅದಕ್ಕೆ ಹುಲ್ಲು ಹಾಕೋಕ್ಕೆ ನಾವು ಇದು ಕಬ್ಬಿಣದ್ದೆಲ್ಲ ಮಾಡಿಸಿದ್ವಲ್ಲ, ಅದು ಸ್ವಲ್ಪ ನೀರೆಲ್ಲ ನಿಂತ್ಕೊಂಡು ಹಾಳಾಗಿತ್ತೆಲ್ಲ ತುಕ್ಕಿಡ್ದಿತ್ತು. ಹಾಗಾಗಿ ಇವತ್ತು ಡ್ರಮ್ಮಲ್ಲಿ ಮಾಡ್ಸೋಣ ಅಂದ್ಬಿಟ್ಟು ಡ್ರಮ್ಮು ಮತ್ತು ಕಬ್ಬಣ ಎಲ್ಲ ತಗೋಬೇಕು ಅಂತ ನಮ್ಮ ಮನೆಯವರು ಎಲ್ಲ ಇಲ್ಲೇ ತುಂಬ್ಕೊಬಿಟ್ಟಿದ್ದಾರೆ. ಹಾಗಾಗಿ ಮನೆಯಿಂದನೇ ನಾವೆಲ್ಲ ಆಟೋನ ಮಾಡ್ಕೊಬಂದ್ಬಿಟ್ಟಿದ್ವು. ಹಾಗೆ ನೋಡಿ ಸ್ಟವ್ ಕೂಡ ತಂದಿದೆ, ಅದು ಕೂಡ ರಿಪೇರಿ ಮಾಡ್ಸೋಕ್ಕಾಗಲೇ ಇಲ್ಲ. ಅಂದರೆ ಆ ಸ್ಟವ್ ಒಂದು ಸೈಡ್ ಉರಿತಾ ಇದೆ, ಒಂದು ಕಡೆ ಉರಿತಾ ಇಲ್ಲ. ಆಗ ಅದು ಕೂಡ ಒಂದು ಕಡೆ ಉರಿಯೋದು ಫುಲ್ಲು ಸ್ಲೋ. ಹಾಗಾಗಿ ಒಂದೇ ಕಡೆ ಅಡುಗೆ ಮಾಡೋಕ್ಕಾಗಲ್ಲ ಒಂದೇ ಒಲೆಯಲ್ಲಿ ಅಂದ್ಬಿಟ್ಟು ಬೆಳಗ್ಗೆ ಹೊತ್ತು ಲೇಟ್ ಆಗ್ತಾ ಇರುತ್ತೆ. ಹಾಗಾಗಿ ತೋರ್ಸ್ಕೊಂಬರೋಣ ಅಂತ ಬಂದರೆ ಅವ್ರು ಯಾರೂ ಇರಲೇ ಇಲ್ಲ. ಒಬ್ರು ಇದ್ದರು, ಇವಾಗ ಆಗಲ್ಲ ನಾಳೆ ಕೊಡ್ತೀವಿ ಅಂದರು. ನಾಳೆ ಕೊಟ್ಬಿಟ್ಟು ಮತ್ತೆ ಅಡುಗೆ ಏನು ಮಾಡೋದು ಅಂತ ಎತ್ಕೊಂಬಂದೆ. ನೋಡೋಣ, ಅಂದರೆ ರೆಡಿ ಆದರೆ ರೆಡಿ ಆಗಲಿ, ಇಲ್ಲ ಅಂದರೆ ಬೇರೆ ತೊಗೊಂಡ್ರೆ ಆಯಿತು ಅಂತ ಬಂದು ಇವಾಗ ಕಬ್ಬಣ ಎಲ್ಲ ನಮ್ಮ ಮನೆಯವರು ತುಂಬ್ಕೊತಾ ಇದ್ದಾರೆ ಆಟೋದಲ್ಲಿ. ಡ್ರಮ್ಮು ಕಬ್ಬಣ ಅದನ್ನೆಲ್ಲ ತುಂಬ್ಕೊಂಬಂದ್ಬಿಟ್ಟಿದ್ದೀವಿ ಆಲ್ರೆಡಿ ಫುಲ್ಲು. ಅಂದರೆ ಮಕ್ಕಳೆಲ್ಲ ಒಳಗಡೆನೆ ಕುಂತಿದ್ದಾರೆ. ನಮ್ಮ ಅತ್ತೆನೂ ಕೂಡ ಬಂದಿದ್ರು, ಅವ್ರಿಗೂ ಕೂಡ ಹುಷಾರಿಲ್ವಲ್ಲ. ಹಾಗಾಗಿ ಇವಾಗ ಕಬ್ಬಣ ಎಲ್ಲ ಒಳಗಡೆ ಹಾಕೊತಾ ಇದ್ದೀವಿ.
ಅಂದರೆ ಈ ಕಬ್ಬಣ ಎಲ್ಲ ಏನಕ್ಕೆ ಅಂದರೆ, ಮತ್ತು ನಮ್ಮದು ಕೋಳಿ ಜಾಲರಿ ಇದೆಯಲ್ಲ, ಅದು ಕೂಡ ಸ್ವಲ್ಪ ತುಕ್ಕಿಡ್ದಿದೆ. ತುಂಬ ಒಂದು 6 ವರ್ಷ ಆಯ್ತಲ್ಲ ಹಳೆಯದು. ಹಾಗಾಗಿ ಅದೆಲ್ಲ ಸ್ವಲ್ಪ ನೀರೆಲ್ಲ ಚೆಲ್ತಾ ಇರ್ತೀವಿ, ಮಳೆ ಬಂದು ಅದೆಲ್ಲ ನೆಂದಿರುತ್ತಲ್ಲ, ಹಾಗಾಗಿ ಸ್ವಲ್ಪ ತುಕ್ಕಿಡಿದು ಅಲ್ಲಲ್ಲೇ ಕಿತ್ಕೊತಾ ಇದೆ ಜಾಲರಿ ಇದು. ಹಾಗಾಗಿ ಹೊಸ್ದಾಗಿ ಜಾಲರಿ ಮಾಡಿಸ್ಬಿಡೋಣ ಅಂದರೆ ಅದೇ ಹಳೆ ಜಾಲರಿಗೆ ಮತ್ತೆ ಅದಕ್ಕೆ ರೀಟಚ್ ಮಾಡಿಸೋದು. ಹಾಗಾಗಿ ಎಲ್ಲ ಕಬ್ಬಣ ಎಲ್ಲ ತೊಗೊಂಡ್ರು. ಇವತ್ತೊಂದು 30-40 ಸಾವಿರ ಡಮಾರಾಗ್ಬಿಟ್ಟಿದೆ ನಮ್ಮ ಮನೆಯವ್ರದ್ದು.
ಅಂದರೆ ಕಬ್ಬಣ ಅಷ್ಟೊಂದು ರೇಟ್ ಇದೆ, ಬರೀ ಇಷ್ಟು ಕಬ್ಬಣಕ್ಕೆ 10,500 ಏನೋ ಆಯಿತು ಅಂತ ಹೇಳ್ತಾ ಇದ್ರು. ಮತ್ತು ಒಂದೊಂದು ಡ್ರಮ್ ಬಂದು ಒಂದೊಂದು ಸಾವಿರ ಬಿತ್ತು.
ಮತ್ತು ಅಂಗಡಿಗೆ ರೇಷನು ಅದು ಇದು ಎಲ್ಲ ತೊಗೊಂಬರೋಷ್ಟರಲ್ಲಿ ಫುಲ್ಲು ಖಾಲಿ ಆಗ್ಬಿಟ್ಟಿತ್ತು ಅಮೌಂಟ್ ಎಲ್ಲ. ಮತ್ತು ಅಂದರೆ ಈ ಥರ ಹಳ್ಳಿಗಳಲ್ಲಿ ಏನಾದ್ರು ಇದ್ದರೆ ಎಷ್ಟೋ ಖರ್ಚು ಬರಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಆದರೆ ನಾವು ಎಷ್ಟು ಖರ್ಚು ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಹಳ್ಳೀಲೇ ಆಗಿರಲಿ ಸಿಟಿಲೇ ಆಗಿರಲಿ ನಾವು ಎಷ್ಟು ಉಳಿತಾಯ ಮಾಡ್ತೀವೋ ಅಷ್ಟೇ ಇರುತ್ತೆ. ಅಂದರೆ ಹಳ್ಳಿಗಳಲ್ಲಿ ಸ್ವಲ್ಪ ಬಾಡಿಗೆ ಖರ್ಚಿರಲ್ಲ, ಅದು ಇರಲ್ಲ, ಒಂದು ದಿವಸ ಅಡುಗೆ ಮಾಡಲಿಲ್ಲ ಅಂದರು ಹಂಗೆ ಹಿಂಗೆ ಹೇಳ್ತಿರ್ತಾರೆ. ಆದರೂ ಕೂಡ ಹಳ್ಳೀಲಿ ಎಷ್ಟು ಖರ್ಚು ಬರುತ್ತೆ ಅಂತ ನೋಡಬೇಕಷ್ಟೇ. ಇವಾಗ ಮನೆ ಹತ್ರ ಬಂದು ಎಲ್ಲ ಅಂಗಡಿ ಸಾಮಾನೆಲ್ಲ ತೆಗೆದು ಹಾಗೆ ಅತ್ತೆ ಅವರು ಕೂಡ ಇಳಿತಾ ಇದ್ರು. ಮಕ್ಕಳೆಲ್ಲ ಒಬ್ಬ ಲಸು ಮನ್ಗಿದ್ದ, ಅವನಿಗೂ ಕೂಡ ಕರ್ಕೊಂಡು ಇವಾಗ ಮತ್ತೆ ಮನೆ ಹತ್ರ ಬಂದೆ. ಫುಲ್ ನೈಟ್ ಆಗಿಬಿಟ್ಟಿತ್ತು, ಅಂದರೆ ಒಂದು 7:30 ಆಗಿತ್ತು. ಇವಾಗ ಮತ್ತೆ ಬಂದು ಈಗ ಅಡುಗೆ ಮಾಡಬೇಕಂದ್ರೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅಂದ್ರೆ ಮಾವ ಒಬ್ಬರೇ ಇದ್ರಲ್ಲ, ಹಾಗಾಗಿ ಅವ್ರಿಗೋಸ್ಕರನಾದರೂ ಮಾಡಲೇಬೇಕಾಗುತ್ತೆ. ಅಂದರೆ ನಾವು ಪಾನಿಪುರಿ ಎಲ್ಲ ತಿನ್ಕೊಂಬಂದಿದ್ವು, ಆದರೂ ಸ್ವಲ್ಪ ಲೈಟಾಗಿ ಅನ್ನ ಆದರೂ ತಿಂತೀವಿ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿದೆ. ಹಾಗೆ ಬೆಳಿಗ್ಗೆ ಇದು ನಮ್ಮೂರಲ್ಲಿ ಪೋಲಿಯೋ ಹಾಕ್ತಿರೋದು. ಅಂದರೆ ನಮ್ಮೂರು ಅಂಗನವಾಡೀಲಿ ಪೋಲಿಯೋ ಹಾಕೋಕ್ಕೆ ಬೆಳಗ್ಗೆಯಿಂದ ಕಾದಿದ್ವು. ಅವರು ಸ್ವಲ್ಪ ಕಳ್ಸೋದು ಲೇಟ್ ಆಯಿತು, 10 ಗಂಟೆಗೇನೋ ಬಂತದು. ಹಾಗಾಗಿ ಅಲ್ಲಿ ತನಕ ಕೂತ್ಕೊಂಡು ಕೂತ್ಕೊಂಡು ಸಾಕಾಗ್ಬಿಟ್ಟಿದ್ರು ಆಲ್ರೆಡಿ. ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೆ. ಅಂದರೆ ಫಸ್ಟೇ ನಾನು ಬಂದು ನೋಡ್ಕೊಂಡು ಹೋಗಿದ್ದೆ, ಇನ್ನೂ ವ್ಯಾನ್ ಬಂದಿಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ನಾನು ವಾಪಸ್ ಹೋಗ್ಬಿಟ್ಟೆ. ಮತ್ತೆ 10 ಗಂಟೆಗೆ ಬಂದೆ. ಇನ್ನೂ ಅವ್ರು ತಂದಿದ್ರು, ಅದು ಪೋಲಿಯೋ ಹಾಕೋ ಡ್ರಾಪ್ಸ್ ಇನ್ನೇನೋ ಮರ್ತೋಗಿದ್ರು ಅಂತ ಮತ್ತೆ 10:30 ಅಂದರೆ ಅರ್ಧ ಗಂಟೆ ಮತ್ತೆ ಕಾಯಿಸಿದ್ರು. ಹಾಗಾಗಿ ಇವಾಗ ಪೋಲಿಯೋನ ಹಾಕ್ತಾ ಇದ್ದಾರೆ. ಅಂದರೆ ನೆಗಡಿ ಕೆಮ್ಮು ಯಾವುದೇ ಇರಲಿ ಮಕ್ಕಳಿಗೆ, ಅಂಥವ್ರು ಕೂಡ ಪೋಲಿಯೋನ ಹಾಕಿಸ್ಬೋದು. ಇವತ್ತು ಹಾಕ್ಸೋಕ್ಕಾಗಲಿಲ್ಲ ಅಂದರೆ ಇನ್ನೂ 3 ದಿವಸ ಟೈಮ್ ಇರುತ್ತೆ, ಅಲ್ಲೂ ಕೂಡ ಹಾಕಿಸ್ಕೋಬೋದು ಮಕ್ಕಳಿಗೆ. ಈ ಥರ ಪೋಲಿಯೋ ಹಾಕ್ಸೋದ್ರಿಂದ ಮಕ್ಕಳಿಗೆ ಅಂದರೆ ಹ್ಯಾಂಡಿಕ್ಯಾಪ್ಟು ಅಂಗವಿಕಲತೆ ಅಂತೀವಲ್ಲ, ಅದು ಯಾವುದು ಕೂಡ ಮಕ್ಕಳಿಗೆ ಬರೋದಿಲ್ಲ. ಹಾಗಾಗಿ ಕೆಲವೊಬ್ಬರು ಎಷ್ಟೋ ಜನ ಪೋಲಿಯೋನ ಹಾಕ್ಸಲ್ಲ. ದಯವಿಟ್ಟು ಪೋಲಿಯೋನ ಮಕ್ಕಳಿಗೆ ಹಾಕ್ಸೋದ್ರಿಂದ ಅಂದರೆ ಎಷ್ಟೋ ಜನ ನಾವು ಹ್ಯಾಂಡಿಕ್ಯಾಪ್ನ ನೋಡಿರ್ತೀವಿ, ಅವರು ಕೂಡ ಪೋಲಿಯೋ ಹಾಕ್ಸ್ದೇನೆ ಆಗಿರುತ್ತೆ ಕೆಲವೊಬ್ಬರಿಗೆ. ನೋಡ್ಬೋದು ಈ ಥರ ಮಕ್ಳಿಗೆ ಪೋಲಿಯೋ ಅಂದರೆ ಲಸುಗಿದು 2 ಟೈಮ್ಸ್ ಪೋಲಿಯೋ ಹಾಕ್ಸ್ತಾ ಇರೋದು. ಅಂದರೆ ಈ ಥರ ಅಂಗನವಾಡಿಲಿ ಅಂದರೆ ಅವನು ಹುಟ್ಟಾಗ್ಲಿಂದ 1.5 ವರ್ಷದ ಇಂಜೆಕ್ಷನ್ ಆಗಿರ್ಬೋದು, ಹಾಗೆ 2.5 ತಿಂಗಳು 3.5 ತಿಂಗಳು ಅದೆಲ್ಲ ಇಂಜೆಕ್ಷನ್ ನಾನು ಹಾಕ್ಸಿದ್ದೀನಿ. ಆದರೂ ಕೂಡ ಇವಾಗ ಪೋಲಿಯೋ ಬಂದಿದೆಯಲ್ಲ, ಅದನ್ನು ಕೂಡ ಇವಾಗ ಹಾಕಿಸ್ಕೊತಾ ಇದ್ದೀನಿ. ಅಂದರೆ ನಮ್ಮೂರು.
ಅಂಗನವಾಡಿ ಕೇಂದ್ರ ಮತ್ತು ಪಕ್ಕದ್ದು ಅಂಗನವಾಡಿ ಕೇಂದ್ರ ಅವರು ಕೂಡ ಎಲ್ಲ ಒಂದೇ ಕಡೆ ಸೇರಿ ಇವತ್ತು ಪೋಲಿಯೋನ ಹಾಕಿಸ್ತಾ ಇದ್ದೀವಿ. ಅಂದರೆ ಲಸು ಸ್ವಲ್ಪ ಹಠ ಮಾಡ್ತಾನೆ ಅಂದ್ಬಿಟ್ಟು ಅವನಿಗೆ ಚಿಕ್ಕ ಮಗು ಥರ ಎತ್ಕೊಂಡು ಪೋಲಿಯೋನ ಹಾಕಿಸ್ತಾ ಇದ್ದೀನಿ. ಅಂದರೆ ಅವನು ಟ್ಯಾಬ್ಲೆಟ್ ಎಷ್ಟೇ ಇದ್ರೂ ಕೂಡ ನುಂಗ್ತಾನೆ. ಆದರೆ ಈ ಟಾನಿಕೆಲ್ಲ ಕುಡಿಸಿದ್ರೆ ಅವನು ನುಂಗಲ್ಲ, ಫುಲ್ ಈಚೆ ಇದು ಮಾಡಿಬಿಡ್ತಾನೆ. ಹಾಗಾಗಿ ಈ ಥರ ಮಲಗಿಸ್ಕೊಂಡು ಅದು ಬಿಡೋದು ಎರಡೇ ಹನಿ, ಅದು ಕೂಡ ಅವನು ಆ ಕಡೆ ಕಾಲ ಅಲ್ಲಾಡಿಸಿ ಆಮೇಲೆ ಮತ್ತೆ ಇದು ಮಾಡಿಬಿಡ್ತಾನೆ ಅಂದ್ಬಿಟ್ಟು ಈ ಥರ ಚಿಕ್ಕ ಮಗು ಥರ ಎತ್ಕೊಂಡು ಅವನ್ನ ಪೋಲಿಯೋ ಹಾಕಿಸ್ತಾ ಇದ್ದೀನಿ. ಹಾಗೆ ಅವರು ಕೂಡ ಅಂದರೆ ಅವ್ರಿಗೂ ಕೂಡ ಕೆಲವೊಂದು ಸರ್ಕಾರದಿಂದ ನಿಯಮಗಳಿರುತ್ತೆ, ಫೋಟೋ ಎಲ್ಲ ತೆಗೆಯೋದು, ಅವರು ಕೂಡ ಫೋಟೋ ಎಲ್ಲ ತೆಗೆದಿಟ್ಕೊತಾ ಇದ್ರು. ಹಾಗೆ ಮಕ್ಕಳೆಲ್ಲ ಬಂದು ಒಂದು 5 ವರ್ಷದ ಒಳಗಿನ ಮಕ್ಕಳಿಗೆ ಎಲ್ಲ ಪೋಲಿಯೋನ ಹಾಕ್ಸಿದ್ರು. ಇನ್ನೇನು ಸೋನಿಗೆ 6 ವರ್ಷ ಆಯಿತು, ಹಾಗಾಗಿ ಅವಳಿಗೇನು ಹಾಕ್ಸೋ ಅವಶ್ಯಕತೆ ಇಲ್ಲ. ಅವಳು ಕೂಡ ಅವಳಿಗೂ 2 ಸತಿ 3 ಸತಿ ಹಾಕ್ಸಿದ್ದೀವಿ. ಹಾಗೆ ಪೋಲಿಯೋ ಎಲ್ಲ ಹಾಕಿಸ್ಕೊಂಡು ಇವಾಗ ಮತ್ತೆ ಮನೆ ಕಡೆ ಬರ್ತಾ ಇದೀವಿ. ನೋಡಿ ಈ ಥರ ಹಾಕಿದ್ದಾರೆ. ಅಮ್ಮ ಉರಿತದಲ್ವಾ ಅಮ್ಮ ಅಂತ ಸುಳ್ಳು ಹೇಳ್ತಾ ಇದ್ದ. ಅದೇನು ಉರಿಯಲ್ಲ, ಸ್ವಲ್ಪ ಪೆನ್ ಥರ ಕಣೋ ಅಂತ ಹೇಳ್ದೆ. ಹೌದಾ ಉರಿತೈತಲ್ಲ ಅಂತ ಸುಮ್ಮನೆ ಡೌ ಮಾಡ್ತಾ ಇದ್ದ. ಹಾಗೆ ಬಂದು ಮಾವ ಕೂಡ ಅಡಿಕೆ ಗೋಟು ಅಂದರೆ ನಾವು ನಮ್ದಲ್ಲಿ ಹೊಲ ಇದೆಯಲ್ಲ, ಅಲ್ಲಿ ಗಂಗಾ ಕಲ್ಯಾಣ ಯೋಜನೆದು ಬೋರ್ ಬಂದಿದೆ, ಅಲ್ಲೂ ಕೂಡ ಇವಾಗ ಅಡಿಕೆ ಗಿಡ ಹಾಕ್ಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಅಡಿಕೆ ಎಲ್ಲ ಗೋಟು ಒಂದು ಗೋಟು 5 ರೂಪಾಯಿ ಬಿತ್ತು. ಅಂದರೆ ಚೆನ್ನಾಗಿರೋ ಗೋಟು ಚೆನ್ನಾಗಿರುತ್ತೆ ಅಡಿಕೆ ಗಿಡ ಹಾಕಿದ್ರೆ ಅದಕ್ಕೆ. ಹಾಗಾಗಿ 5 ರೂಪಾಯಿ ಕೊಟ್ಟು ಮಾವ ತಂದಿದ್ದಾರೆ, ತರಿಸ್ಕೊಂಡಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆ ಕೆಲಸ ಮಾಡೋಕ್ಕೂ ಕೂಡ ಬಂದಿದ್ರು. ಅಂದರೆ ಡ್ರಮ್ಮಲ್ಲಿ ಏನು ತೊಟ್ಟಿ ಥರ ಮಾಡಿ, ಅಂದರೆ ಫಸ್ಟ್ ನಾವು ಮೇವು ಹಾಕೋಕೆ ಇತ್ತಲ್ಲ ತೊಟ್ಟಿ, ಆ ಥರ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಇವಣ್ಣ. ಹಾಗಾಗಿ ಇವರೇ ನಮ್ಮ
ಮನೆ ಮುಂದೆ ಶೀಟ್ ಎಲ್ಲ ಇದೆಯಲ್ಲ ಅವರೇ ಹಾಕಿದ್ದು, ಹಾಗೆ ಶೆಡ್ ಎಲ್ಲ ಕಟ್ಕೊಟ್ಟಿದ್ದು ಇವರೇನೆ.
ಹಾಗಾಗಿ ಪ್ರತಿ ಸತಿ ಇವ್ರನ್ನೇ ಕರ್ಸೋದು. ನೋಡಿ ಇವ್ರ ಪ್ಲಾನೇ ಇದು. ನನಗೂ ಒಂಥರ ಆಶ್ಚರ್ಯ ಆಯಿತು, ಡ್ರಮ್ಮಲ್ಲಿ ಹೆಂಗೆ ಮಾಡ್ತಾರೆ ಇವರು ಅಂತ. ಇವ್ರು ಮಾಡಿದ್ಮೇಲೆ ನಂಗೆ ಗೊತ್ತಾಯ್ತು ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಮಾಡಿದ್ರಲ್ಲ ಅಂತ. ನೋಡಿ ಈ ಥರ ಒಂದು ಮಾಡಿಕ್ಕಿದ್ದಾರೆ ಆಲ್ರೆಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಮುಸ್ರೆ ನೀರಾಗಿರ್ಬೋದು, ನೀರು ಕುಡ್ಸೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಅವರೆಲ್ಲ ಮಾಡ್ತಾಯಿದ್ರು, ಫುಲ್ ಕರೆಂಟ್ ಇದ್ರದ್ದೆಲ್ಲ ಮಾಡಿ ಇಟ್ಕೊತಾ ಇದ್ರಲ್ಲ. ಈ ಮಕ್ಕಳು ಆ ಕಡೆಯಿಂದ ಈ ಕಡೆ ಓಡಾಡ್ತಾನೆ ಇದ್ರು. ಅಂದರೆ ಅವ್ರಿಗೆ ಮಿಷಿನ್ ಇಲ್ಲ ಅಂದರೆ ಕೆಲಸನೇ ನಡೆಯಲ್ಲ. ಈ ಮಕ್ಕಳಂತೂ ಸುಮ್ಮನೆ ಇರ್ತಿರ್ಲಿಲ್ಲ. ಅಂದರೆ ಭಾನುವಾರ ಬೇರೆ ಇವ್ರನ್ನ ಹಿಡಿಯೋಕ್ಕೆ ಆಗಲ್ಲ. ಹಾಗಾಗಿ ನೋಡಿ ಇವಾಗೆಲ್ಲ ಅದನ್ನೆಲ್ಲ ನೀಟಾಗಿ ಹೇಗೆ ಜೋಡಿಸ್ತಾ ಇದ್ದಾರೆ ಅಂದರೆ ಆಶ್ಚರ್ಯ ಆಗುತ್ತೆ, ಎಷ್ಟೊಂದು ಇದಿರುತ್ತೆ ನಮಗೆ ಗೊತ್ತಿರಲ್ಲ ಅಲ್ಲ ಅಂತ. ಆದರೆ ಈ ಕಬ್ಬಣದೆಲ್ಲ ಮಾಡ್ಸೋ ಬದಲು ಈ ಥರ ಮಾಡಿಸಿದ್ರೆ ಬೆಸ್ಟು. ಕಬ್ಬಣ ಎಲ್ಲ ನೀರು ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ತುಕ್ಕಿಡಿಯುತ್ತೆ. ಆದರೆ ಇದೇ ಥರ ಇದ್ದರೆ ಡ್ರಮ್ಮಿಂದು ಯಾವುದೇ ಇದಾಗಲ್ಲ, ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ತಿದ್ರು. ಅಂದರೆ ನಾವು ಮೇವುದು ತುಕ್ಕಿಡಿದಿದ್ದು ಅದೊಂದು 1.5 ವರ್ಷ 2 ವರ್ಷ ಆಗಿರ್ಬೋದು ಅಷ್ಟೇ, ಜಾಸ್ತಿ ಏನಾಗಿಲ್ಲ ಅದು. ನೋಡಿ ಹೆಂಗ್ ತುಕ್ಕಿಡ್ದಾಗಲೇ ಅರ್ಧಕ್ಕೆ ಇದಾಗ್ಬಿಟ್ಟಿದೆ, ಕಟ್ಟಾಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಮನೆಯವರು ಅಂದರೆ ಈ ಥರ ಹಾಕ್ಬಿಟ್ರೆ ಮೇವೆಲ್ಲ ಅದು ನೀಟಾಗಿ ಮೇವೆಲ್ಲ ತಿನ್ಕೊಬಿಡುತ್ತೆ, ಇಲ್ಲ ಅಂದರೆ ಎಲ್ಲ ಕೆಳಗಡೆ ಎಲ್ಲ ಚಲ್ಕೊಂಡು ಇದು ಮಾಡ್ತಾ ಇರುತ್ತೆ ಅಂತ ಈ ಥರ
ಮಾಡಿಸಿದ್ದಾರೆ. ಅಂದರೆ ಈ ಚಿಕ್ಕ ಮೇಕೆ ಮರಿ ಇರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ, ಸ್ವಲ್ಪ ಹೈಟ್ ಜಾಸ್ತಿ ಆಯ್ತಲ್ಲ, ಹಾಗಾಗಿ 3 ಮಾಡಿಸಿದ್ದಾರೆ.
ನಾವೊಂದು ಹಸು ತರೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಹಸು ಒಂದು ಮೇಕೆಗೆ ಮತ್ತು ದೊಡ್ಡ ಮೇಕೆ ಕುರಿಗಳಿಗೆ ಆಗಲಿ ಅಂತ ಈ ಥರ ದೊಡ್ಡದೊಂದು ಮಾಡಿಸಿದ್ದೀವಿ. ಅಂದರೆ ಮುಂದಿನ ವ್ಲಾಗಲ್ಲಿ ನಿಮ್ಗೆ ಯಾವ ಥರ ಆಯಿತು ಈ ವಿಡಿಯೋ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ. ತುಂಬ ಜನ ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ವೀಡಿಯೋನ ನೋಡ್ತೀರಾ. ಆ ಥರ ಸ್ಕಿಪ್ ಮಾಡೋದ್ರಿಂದ ವೀಡಿಯೋ ಕೂಡ ಮುಂದೆ ಹೋಗಲ್ಲ, ಅಲ್ಲೇ ಕಟ್ಟಾಗಿ ಅಷ್ಟಕ್ಕೆ ನಿಂತ್ಕೊಬಿಡುತ್ತೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ, ಸಾರಿ ಆಗ್ತಿಲ್ಲ ಅನ್ನೋರು ಕಾಮೆಂಟ್ ಮಾಡಿ, ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ ನನ್ನ ಹತ್ರ ಎಷ್ಟು ಟ್ಯಾಲೆಂಟ್ ಇದೆಯೋ ಅಷ್ಟು ಟ್ಯಾಲೆಂಟ್ನ ಬಳಸಿ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ.
ಹಾಗೆ ನೋಡಿ, ಇವತ್ತಿನ ವಿಡಿಯೋ ಈ ಥರ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಥರ ಬಂದಿದೆ ಇವತ್ತಿಂದು. ಹಾಗೆ ನೆಕ್ಸ್ಟ್ ಲಾಗಲ್ಲಿ ನಾನು ಪೂರ್ತಿಯಾಗಿ ತೋರಿಸ್ತೀನಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರೋರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you for watching.